ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿದ್ದೇ ತಪ್ಪಾಯಿತು ಎಂದು ಕೋಚ್ ಮುಂದೆ ಗಳಗಳನೆ ಕಣ್ಣೀರಿಟ್ಟ ನಾಯಕ Rashid Khan. Twenty twenty World Cup semifinal ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಆಫ್ಘಾನಿಸ್ತಾನ ತಂಡ ಹೀನಾಯವಾಗಿ ಸೋತಿದೆ. ಕೇವಲ ಐವತ್ತಾರು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ದೊಡ್ಡ ಆಘಾತಕ್ಕೆ ಒಳಗಾಗಿದೆ. ಇನ್ನು ಸೌತ್ ಆಫ್ರಿಕಾ ಗೆಲುವು ಪಡೆಯುತ್ತಿದ್ದಂತೆ ಆಫ್ಘಾನಿಸ್ತಾನ ತಂಡದ ಕ್ಯಾಪ್ಟನ್ rashid khan ಸೇರಿದಂತೆ ಇತರ ಪ್ಲೇಯರ್ಸ್ಗಳು ಕಣ್ಣೀರನ್ನು ಹಾಕಿದ್ದಾರೆ. ಇನ್ನು ಸೆಮಿಫೈನಲ್ ಪಂದ್ಯದಲ್ಲಿ ಆಫ್ಘಾನಿಸ್ತಾನ ತಂಡದ ನಾಯಕ rashid khan ಅವರು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡರು. ಇದು ದೊಡ್ಡ ತಪ್ಪು ಎಂದೇ ಕೆಲವೇ ಕ್ಷಣದಲ್ಲಿ ಅವರಿಗೆ ಗೊತ್ತಾಯಿತು. ಏಕೆಂದರೆ ಮೊದಲ ಬ್ಯಾಟಿಂಗ್ ಮಾಡಲು ಮೈದಾನ ಸಹಕರಿಸಲಿಲ್ಲ, ಬೌಲರ್ಸ್ಗಳಿಗೆ ಹೆಚ್ಚು ಸಹಕಾರಿಯಾಗಿತ್ತು. ಬೌಲರ್ಸ್ಗಳಿಗೆ ಹೆಚ್ಚು ಉಪಯುಕ್ತವಾಗಿದ್ದ ಪಿಚ್ನಲ್ಲಿ ತಂಡದ ಓಪನರ್ಸ್ ಆದ ಗುರ್ಬಾಜ್ ಹಾಗೂ ಜರ್ದಾನಿ ಹೀಗೆ ಬಂದು ಹಾಗೆ ಹೋದರು. ಇನ್ನು ಅಜ್ಮದುಲ್ಲಾ ಹತ್ತು ರನ್ ಗಳಿಸಿದ್ದೇ ವೈಯಕ್ತಿಕ ಗರಿಷ್ಠ ರನ್ ಆಗಿದೆ. ಮೂವರು ಡಕ್ಔಟ್ ಆದರೆ ನಾಲ್ವರು ಪ್ಲೇಯರ್ಸ್ ಕೇವಲ ಎರಡು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ಆ ನಂತರ ಆಫ್ಘಾನ್ ತಂಡ ಕೇವಲ ಹನ್ನೊಂದು ಪಾಯಿಂಟ್ ಐದು ಓವರ್ಗಳಲ್ಲಿ ಐವತ್ತಾರು ರನ್ಗಳಿಗೆ ಆಲ್ಔಟ್ ಆಯಿತು. ಈ ಟಾರ್ಗೆಟ್ ಅನ್ನು ಸೌತ್ ಆಫ್ರಿಕಾ ತಂಡ ಕೇವಲ ಎಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಒಂದು ವಿಕೆಟ್ ನಷ್ಟಕ್ಕೆ ಅರವತ್ತು ರನ್ ಗಳಿಸಿ ಸಂಭ್ರಮವನ್ನು ಆಚರಿಸಿತು. ಇನ್ನು ಈ ಸೋಲಿನಿಂದ ಭಾರೀ ಬೇಸರಕ್ಕೆ ಒಳಗಾಗಿದ್ದ ಕ್ಯಾಪ್ಟನ್ rashid khan ಬ್ಯಾಟಿಂಗ್ ಆಯ್ಕೆ ಮಾಡಿ ದೊಡ್ಡ ತಪ್ಪು ಮಾಡಿದೆನಲ್ಲ ಎಂದುಕೊಂಡರು. ಬಳಿಕ ಕೋಚ್ ಬಳಿ ಹೋಗಿ ಕ್ಯಾಪ್ಟನ್ rashid khan ಕಣ್ಣೀರು ಹಾಕಿದ್ದಾರೆ. ಇನ್ನು ಆಫ್ಘಾನಿಸ್ತಾನದ ಉಳಿದ ಪ್ಲೇಯರ್ಸಲ್ಲೂ ಕೂಡ ಖುಷಿ ಮಾಯವಾಗೇ ಹೋಗಿತ್ತು. ಬಾಂಗ್ಲಾ ವಿರುದ್ಧ ಗೆದ್ದು ವಿಶ್ವಕಪ್ ಗೆದ್ದಷ್ಟೇ ಸಂಭ್ರಮಿಸಿದ್ದ ಆಫ್ಘಾನಿಸ್ತಾನದ ಪ್ಲೇಯರ್ಸ್ಗಳು ಸೆಮಿಫೈನಲ್ನಲ್ಲಿ ಸೋತು ಕಣ್ಣೀರು ಹಾಕಿದ್ದಾರೆ. ಮೈದಾನದಿಂದ ಹೊರಬರುವಾಗ ಎಲ್ಲ ಪ್ಲೇಯರ್ಸ್ ಅಳುತ್ತಾ ಹೊರಬಂದಿದ್ದಾರೆ. ಇದೇ ಮೊದಲ ಬಾರಿಗೆ ಸೆಮಿಫೈನಲ್ಗೆ ಬಂದಿದ್ದ rashid khan ತಂಡಕ್ಕೆ ದೊಡ್ಡ ಪೆಟ್ಟು ಬಿದ್ದಂತೆ ಆಗಿದೆ. ಸದ್ಯ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಂದ ಆಫ್ಘಾನಿಸ್ತಾನ ತಂಡ ಸೋಲಿನಿಂದ ವಿದಾಯವನ್ನು ಹೇಳಿದೆ. ಸದ್ಯ ಈಗ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಹೌದು ವೀಕ್ಷಕರೇ, ಪಂದ್ಯ ಆರಂಭವಾದಾಗ ಟಾಸ್ ಗೆದ್ದ ತಕ್ಷಣವೇ ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿದ್ದರೆ ಒಂದು ವೇಳೆ ಆಫ್ಘಾನಿಸ್ತಾನ ತಂಡ ಗೆಲ್ಲಬಹುದಿತ್ತೇನೋ. ಆದರೆ ಈಗ ಪಂದ್ಯ ಕೂಡ ಮುಗಿದಾಗಿದೆ. ಪಂದ್ಯವನ್ನು ಕೂಡ ಆಫ್ಘಾನಿಸ್ತಾನ ತಂಡ ಸೋತಾಗಿದೆ. ಆದ್ದರಿಂದ ಇದರ ಬಗ್ಗೆ ಎಷ್ಟು ಕಣ್ಣೀರು ಹಾಕಿದರೂ ಕೂಡ ಏನೂ ಪ್ರಯೋಜನವಿಲ್ಲ. ಈಗ ಸದ್ಯ ಇಂದು ನಡೆಯುವ ಭಾರತ ಮತ್ತು ಇಂಗ್ಲೆಂಡ್ನ ಸೆಮಿಫೈನಲ್ ಪಂದ್ಯವನ್ನು ನಾವು ಕಾದು ನೋಡೋಣ. ಈ ಪಂದ್ಯವನ್ನು ಯಾರು ಗೆಲ್ಲುತ್ತಾರೆ? ಈ ಪಂದ್ಯದಲ್ಲಿ ಗೆದ್ದವರು ಸೌತ್ ಆಫ್ರಿಕಾ ವಿರುದ್ಧ ಆಡಬೇಕಾಗುತ್ತದೆ. ಇನ್ನು ರಾತ್ರಿ ಎಂಟು ಗಂಟೆಗೆ ನಡೆಯಲಿರುವ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಪಂದ್ಯವನ್ನು ಯಾರು ಗೆಲ್ಲಬಹುದು ಹಾಗೂ ಈ ಬಾರಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಪನ್ನು ಯಾವ ತಂಡ ಗೆಲ್ಲುತ್ತದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.